ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ ನೋಡಿ, ಈ ದೇಶ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಾಡ್ತಾ ಇದೆ ಅಂತಂದ್ರೆ, ಹೈಕೋರ್ಟ್ ಜಡ್ಜ್ ಭ್ರಷ್ಟಾಚಾರಿಗಳಾಗ ಮಟ್ಟಕ್ಕೆ ಬಂದಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ದೆಹಲಿಯಲ್ಲಿ ಒಂದು ಮನೆಗೆ ಬೆಂಕಿ ಬೀಳುತ್ತೆ. ಮನೆಗೆ ಅನ್ನೋದಕ್ಕಿಂತ ಬಿಲ್ಡಿಂಗ್ಗೆ. ಆ ಬಿಲ್ಡಿಂಗಲ್ಲಿ ಈ ಹೈಕೋರ್ಟ್ ಜಡ್ಜ್ ಮನೆನೂ ಇರುತ್ತೆ. ಆ ಜಡ್ಜ್ ಮನೆಗೆ ಕೂಡ ಇವರು ಅಗ್ನಿಶಾಮಕ ದಳದವರು ಬೆಂಕಿ ಆರಿಸ್ಲಿಕ್ಕೆ ಹೋಗ್ತಾರೆ. ಬೆಂಕಿ ಆರಿಸ್ಲಿಕ್ಕೆ ಹೋದಾಗ ಎಲ್ಲ ಕಡೆ ಆರಿಸ್ಕೊಂಬಂದು ಒಂದು ಕೋಣೆಗೆ ಹೋಗ್ತಾರೆ. ಅಲ್ಲಿ ದುಡ್ಡಿನ ರಾಶಿನೇ ಬಿದ್ದಿರುತ್ತೆ. ಎಲ್ಲ 500 ರೂಪಾಯಿ ನೋಟಿನ ಕಂತೆಗಳು ಬಿದ್ದಿರುತ್ತೆ, ದುಡ್ಡಿನ ರಾಶಿ. ಅದನ್ನೆಲ್ಲ ಕೌಂಟ್ ಮಾಡಿದಾಗ ಗೊತ್ತಾದಂತೆ 15 ಕೋಟಿ ರೂಪಾಯಿ ನಗದು ಜಡ್ಜ್ ಮನೆಯಲ್ಲಿ. ಯಾಕೆ ಬಂತು? ಜಡ್ಜ್ ಯಾಕೆ ಇಟ್ಟಿದ್ರು? ಎಲ್ಲ ಜಡ್ಜ್ಗಳ ಬಗ್ಗೆನೂ ಹೇಳ್ತಾ ಇಲ್ಲ, ತುಂಬಾ ಒಳ್ಳೆ ನ್ಯಾಯಾಧೀಶರಿದ್ದಾರೆ, ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡೋ ನ್ಯಾಯಾಧೀಶರು. ನಮ್ದೊಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ಇದೆಷ್ಟೋ ಇಷ್ಟು ನಗದು ಅಂತ ಇರುತ್ತೆ, ಕಾನೂನಿದೆ. ಆ ಕಾನೂನಲ್ಲಿ ಇಷ್ಟು ನಗದು ಮಾತ್ರ ಇಟ್ಕೋಬಹುದು ಮನೇಲಿ ಅಂತ ಇರುತ್ತೆ. ಅದಕ್ಕಿಂತ ಜಾಸ್ತಿ ಇಟ್ಕೊಳ್ಳಂಗಿಲ್ಲ, ಬ್ಯಾಂಕಲ್ಲಿ ಇಡ್ಬೇಕು ಅದನ್ನ. ಹೈಕೋರ್ಟ್ ಜಡ್ಜ್ಗೆ ಅದು ಗೊತ್ತಿರಲಿಲ್ವಾ? ನ್ಯಾಯಾಧೀಶರಿಗೆ ಗೊತ್ತಿತ್ತು, ಆದ್ರೂ ಯಾಕೆ ಅಲ್ಲಿಟ್ಟಿದ್ರು 15 ಕೋಟಿ ರೂಪಾಯಿ ಹಣನ? ಅದು ಒಂದು ಯಕ್ಷ ಪ್ರಶ್ನೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಮಾರ್ಚ್ 14ನೇ ತಾರೀಕು ಈ ಘಟನೆ ನಡೆದಿದೆ. ಈ ಘಟನೆ ನಡೆದಾಗ ಆ ಅಗ್ನಿಶಾಮಕ ದಳದವರು ಅದನ್ನು ನೋಡಿ ಪೊಲೀಸ್ ಅವರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಪೊಲೀಸ್ ಅವರು ಇದು ನಮ್ಮ ಕೈಲಾಗಲ್ಲ, ಇದು ತುಂಬಾ ದೊಡ್ಡ ಮ್ಯಾಟ್ರು ಅಂತ ಹೇಳ್ಬಿಟ್ಟು ಗೃಹ ಸಚಿವಾಲಯಕ್ಕೆ ಹೇಳಿದ್ದಾರೆ. ಗೃಹ ಸಚಿವಾಲಯ ಅವರು CJIಗೆ ಹೇಳಿದ್ದಾರೆ. CJI, Chief Justice of India ಅವ್ರಿಗೆ ಹೇಳಿದ್ದಾರೆ. ಅವರು ಬಂದು ನೋಡಿದ್ದಾರೆ, ಓ, ನಾವು ಯಾವ ವ್ಯಕ್ತಿಯನ್ನ ಪ್ರಾಮಾಣಿಕ ಅಂತ ನಂಬಿದ್ವೋ ಆ ವ್ಯಕ್ತಿ ಭ್ರಷ್ಟಾಚಾರಿಯಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಆಗ ಆ ಜಡ್ಜ್ಗೆ ಫೋನ್ ಮಾಡಿ ಕೇಳಿದ್ದಾರೆ. ಆ ಜಡ್ಜ್ ಹೇಳಿದ್ದಾರೆ, ನಾನು ಹೊರಗಡೆ ಇದ್ದೀನಿ, ಬರೋದು ಲೇಟ್ ಆಗುತ್ತೆ ಅಂತ. ಆಮೇಲೆ ಅವರು ಕೆಲಸಕ್ಕೂ ಕೂಡ ಬಂದಿಲ್ಲ. ಬರಲ್ಲ ಬಿಡಿ ಸ್ವಲ್ಪ ದಿವಸ. ಅವರು ಹೆಂಗೆ ಮುಖ ಆದರೂ ಹೆಂಗ್ ತೋರಿಸ್ಲಿಕ್ಕಾಗುತ್ತೆ ಆ ಜಡ್ಜ್ಗೆ, ಈ ರೀತಿ ಕರಪ್ಟೆಡ್ ಅಂತ ಹೇಳ್ಬಿಟ್ಟು. ಆಯ್ತಪ್ಪ, ನೀವುಗಳು ಬೀದರಲ್ಲಿ 1 ಕೋಟಿ ATM ದರೋಡೆ ಮಾಡಿದ್ರಲ್ಲ, ಅವ್ರನ್ನ ಹಿಡೀಲಿಕ್ಕೆ ಎಷ್ಟೆಷ್ಟು ಕಷ್ಟಪಡ್ತಿದ್ದೀರಿ. ಆ 1 ಕೋಟಿ ದರೋಡೆ ಮಾಡಿದ್ದು ತಪ್ಪೆ, ನಾನು ತಪ್ಪು ಅಂತ ಹೇಳ್ತೀವಿ, ತಪ್ಪೆ. ಇಲ್ಲಿ 15 ಕೋಟಿ ದರೋಡೆ ಮಾಡಿರೋದು ಸರಿನಾ ತಪ್ಪ? ಅವರ 15 ಪಟ್ಟು ತಪ್ಪಿದು.
ಸಾರ್ವಜನಿಕರ ದುಡ್ಡನ್ನ ಈ ರೀತಿಯಾಗಿ ಫೋಲು ಮಾಡೋದು ಎಷ್ಟು ಮಾತ್ರ ಸರಿ? ಇವರಿಗೆ ಏನು ಶಿಕ್ಷೆ ಕೊಡ್ತೀರಿ? ಸ್ನೇಹಿತರೆ ನೋಡಿ, ಇವರು ದೆಹಲಿ ಹೈಕೋರ್ಟ್ನ ಎರಡನೇ ಅತ್ಯಂತ ಹಿರಿಯ ನಾಗರಿಕರ ನ್ಯಾಯಾಧೀಶರಂತೆ. ಎರಡನೇ ಅತ್ಯಂತ ಹಿರಿಯ ನ್ಯಾಯಾಧೀಶರು ಇವರು. ಹೋಳಿ ಹಬ್ಬ ಆಚರಣೆಗೆ ಹೊರಗಡೆ ಹೋಗಿದ್ರು. ಆಗ ಇವ್ರ ಮನೆಗೆ ಬೆಂಕಿ ಬಿತ್ತು. ಬೆಂಕಿ ನಂದಿಸ್ಲಿಕ್ಕೆ ಅಂತ ಅಗ್ನಿಶಾಮಕ ದಳದವರು ಬಂದು ನೋಡಿದಾಗ ಈ ಕೃತ್ಯ ಬೆಳಕಿಗೆ ಬಂದಿದೆ. ಯಾರೋ ಬೇರೆಯವ್ರು ಇದ್ರಂತೆ ಅವ್ರ ಮನೆಯಲ್ಲಿ, ಅವ್ರಿಗೆ ಗೊತ್ತಿಲ್ಲ ಅನ್ಕೋತೀನಿ ಅಲ್ಲಿ ದುಡ್ಡಿದೆ ಅಂತ. ಒಂದ್ ವೇಳೆ ಗೊತ್ತಾಗಿದ್ರೆ ಬರ್ಬೇಡ್ರಿ ಬರ್ಬೇಡ್ರಿ ಅನ್ನೋರೋ ಏನೋ. ಸ್ನೇಹಿತರೆ ನೋಡಿ, ಸಾಮಾನ್ಯ ಜನರು 500 ರೂಪಾಯಿ ದುಡಿಲಿಕ್ಕೆ ಬೆಳಗ್ಗಿಂದ ಸಂಜೆ ತನಕ ಬೆವರು ಸುರಿಸಿ ದುಡಿತಾರೆ ರೀ. ಗಾರೆ ಕೆಲಸದ ಹೆಣ್ಮಕ್ಳು, ಗಾರೆ ಕೆಲಸ ಮಾಡೋ ಗಂಡು ಮಕ್ಕಳು ಬೆವರು ಸುರಿಸಿ ದುಡಿತಾರೆ. ನೀವು ನೋಡ್ರೆ ಆರಾಮಾಗಿ. ಇದು ಎಷ್ಟರ ಮಟ್ಟಿಗೆ ಸರಿ ರೀ? ಸರಿ ಅಂತ ಯಾರು ಅನ್ನಲ್ಲ ಬಿಡಿ. ಅದೇನ ಈಗ CJI ಹೇಳಿದಾರಂತೆ, ಅವರಿಗೆ ಕಠಿಣ ಕ್ರಮ ಕೊಡ್ತೀವಿ ಅಂತ ಹೇಳಿದಾರಂತೆ. ದೆಹಲಿ ಹೈಕೋರ್ಟಿಂದ ಅಲಹಾಬಾದ್ ಹೈಕೋರ್ಟ್ಗೆ ಏನೋ ಟ್ರಾನ್ಸ್ಫರ್ ಮಾಡಿದಾರಂತೆ. ಜನ ಕೇಳ್ತಾ ಇದ್ದಾರೆ, ಇದು ಟ್ರಾನ್ಸ್ಫರ್ ಮಾಡೋದು ಒಂದು ಅವರಿಗೆ ಕಠಿಣ ಶಿಕ್ಷೆನಾ ಅಂತ ಹೇಳ್ತಿದೆ. ಇದು ಟ್ರಾನ್ಸ್ಫರ್ ಮಾಡೋದು ಕಠಿಣ ಶಿಕ್ಷೆ ಅಂತ ಹೇಳ್ತಾ ಇಲ್ಲ, ಆದರೆ ಆ ಪ್ರಕ್ರಿಯೆನೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಒಂದು ವೇಳೆ ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆ ಕೊಟ್ರೆ ಓಕೆ, ಇಲ್ಲ ಅಂದ್ರೆ ಮುಂದಿನ ಕ್ರಮ ಕೈಗೊಳ್ತಾರೆ. ಆಮೇಲೆ ಜನಗಳು ಇನ್ನೊಂದು ಕೇಳ್ತಾ ಇದ್ದಾರೆ, ಅಲ್ಲ ರೀ, ಇಷ್ಟೆಲ್ಲ ಕರಪ್ಟ್ ಮಾಡಿದವ್ರಿಗೆ ಸ್ವಯಂ ಪ್ರೇರಣೆಯಿಂದ ರಾಜೀನಾಮೆ ಕೊಟ್ಟು ಬಿಡೋದು, ಅದೇನಾ ಅವರಿಗೆ ಶಿಕ್ಷೆ? ರಾಜೀನಾಮೆ ಕೊಟ್ಟು ಮಲ್ಲ ಆರಾಮಾಗಿರ್ತಾರ್ರಿ ಅಂತ ತುಂಬಾ ಜನ ಕೇಳ್ತಿದ್ದಾರೆ. ಆದ್ರೆ ರಾಜೀನಾಮೆ ಅನ್ನೋದು ಒಂದು ಶಿಕ್ಷೆ ಅಲ್ಲ, ಅದೊಂದು ವಿಧಾನ ಅಂತ ಹೇಳ್ತಾ ಇದ್ದಾರೆ. ಅದೊಂದು ಕಾನೂನಿನ ಪ್ರಕಾರ ಒಂದು ವಿಧಾನ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಹೈಕೋರ್ಟ್ ಜಡ್ಜ್ಗೆ ನಿಜಕ್ಕೂ ಕೂಡ ಶಿಕ್ಷೆ ಆಗುತ್ತಾ? I don't know. ಆದ್ರೆ ಆ ಜಡ್ಜು ಏನು ಒಂದು ಆನ್ಸರ್ ಮಾಡ್ತಾರೆ, I don't know. ಸ್ನೇಹಿತರೆ ನೋಡಿ, ಇಲ್ಲಿ ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಆಗಬಾರ್ದು. ಎಲ್ಲರಿಗೂ ಒಂದೇ ಕಾನೂನು ಇರಬೇಕು. ನೋಡ್ರಿ, ಎಲ್ಲೋದ್ರೂ ಕೂಡ ದುಡ್ಡೇ ಗೆಲ್ಲುತ್ತೆ ಅನ್ನೋದಾದ್ರೆ ನ್ಯಾಯಾಲಯ ಕಾನೂನು ಯಾಕೆ ಬೇಕು? ದುಡ್ಡಿದ್ದವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗೋದು. ಹಿಂದೆ ಇತ್ತಲ್ಲ ರಾಜ, ರಾಜ ಹೇಳ್ದಂಗೆಲ್ಲ ಕೇಳ್ತಾ ಇದ್ರು, ರಾಜ ಕೊಟ್ಟಿದ್ದೇ ತೀರ್ಪು. ಆ ಥರ ಆಗಬಾರ್ದು ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ವಿಡಿಯೋ ಮಾಡೋದ್ರಿಂದ ಏನು ತುಂಬ ಬದಲಾವಣೆ ಆಗಿಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ವಿಷಯಕ್ಕೆ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಬೇಕು. ಇನ್ನೂ ತುಂಬ ಅನೇಕ ಮಾಹಿತಿಗಳು ಮಿಸ್ ಆಗಿರ್ಬೋದು ಈ ವಿಡಿಯೋದಲ್ಲಿ. ಪ್ರತಿಯೊಬ್ಬರು ಕೂಡ ತಮ್ಮ ಕೈಯಲ್ಲಿರುವ ಸೋಷಿಯಲ್ ಮೀಡಿಯಾದಲ್ಲೇ ನೀವು ಧ್ವನಿ ಎತ್ತಬೇಕು. ಮತ್ತೆ ನೀವುಗಳು ಇಂತಹ ವಿಡಿಯೋವನ್ನು ಶೇರ್ ಮಾಡಬೇಕು. ತುಂಬ ಜನಕ್ಕೆ ಗೊತ್ತಾಗಬೇಕು. ತುಂಬ ಜನಕ್ಕೆ ಗೊತ್ತಾದಾಗ ಮಾತ್ರ ಇಂಥ ಜಡ್ಜ್ಗಳು ಕರಪ್ಟ್ ಆಗೋದು ಸ್ವಲ್ಪ ಮಟ್ಟಿಗೆ ನಿಲ್ಲುತ್ತೆ. ಈಗ ನೋಡಿ, ಜಡ್ಜ್ಗಳು ಈ ಥರ ಮಾಡಿದ್ದಾರೆ ಜಡ್ಜು ಅಂತ ಹೇಳಿದಿರಲ್ಲ, ಅವರಿಗೆ ಏನು ಶಿಕ್ಷೆ ಆಗುತ್ತೆ? ಮತ್ತೆ ಇದುವರೆಗೂ ತುಂಬ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ ಅವರು, ತುಂಬ ಪ್ರಕರಣಗಳಲ್ಲಿ ತೀರ್ಪು ಕೊಟ್ಟಿದ್ದಾರೆ. ಆ ಎಲ್ಲ ಪ್ರಕರಣದ ತೀರ್ಪಿನ ಮೇಲೆಯೂ ಕೂಡ ಅನುಮಾನ ಬರಲ್ವೇನ್ರಿ? ಅವೆಲ್ಲ ಮತ್ತೆ ಇದಾಗಬೇಕು, ಮತ್ತೆ ಮರು ನ್ಯಾಯಾಲಯದಲ್ಲಿ ವಿಚಾರಣೆ ಆಗಬೇಕು ಅಂತ ಅನ್ಸೋದಿಲ್ವಾ? ಅದೇನಪ್ಪ ಸ್ನೇಹಿತರೆ, ನಾವು ನೋಡಿ ಪೊಲೀಸ್ನವ್ರ ಭ್ರಷ್ಟಾಚಾರಗಳಾಗ್ತಾರೆ ಅಂತ ಅನ್ಬೋದು, ಬಿಡು ಪೊಲೀಸ್ನವ್ರಿಗೆ SP ಹೇಳಿದ್ರೆ ಸರಿ ಹೋಗ್ತಾರೆ ಅನ್ಬೋದು. ಮತ್ತೆ SP ಗಳು ಇದಾಗ್ತಿದ್ರೆ ಅಂದ್ರೆ ಬಿಡು, ಮತ್ತೆಲ್ಲಾರ ಕೋರ್ಟ್ಗೆ ಹೋಗ್ಬೋದು. ಫೈನಲ್ ಅಂತ ಕೋರ್ಟಿನ ಜಡ್ಜ್ಗಳೇ ಈ ಥರ ಆಗಿಬಿಟ್ರೆ ನ್ಯಾಯ ಎಲ್ಲಿ ಕೇಳೋದು? ಬೇಲಿಯೇ ಎದ್ದು ಹೊಲ ಮೇಯ್ದಂತೆ, ಹೊಲ ಮೇದ್ರೆ ಬೇಲಿಯೇ ಎದ್ದು ಹೊಲ ಮೇದ್ರೆ ಹೊಲದಲ್ಲಿರೋ ಬೆಳೆ ಎಲ್ಲೂ ಇರುತ್ತೆ? ಸ್ನೇಹಿತರ, ನಿಮ್ಗೆ ಏನು ಅನ್ಸುತ್ತೆ ಈ ವಿಡಿಯೋ ಬಗ್ಗೆ ಕಾಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.